ಅಯೋಧ್ಯೆ ಎಂಬ ಪುಣ್ಯ ಸ್ಥಳದಲ್ಲಿ ಶ್ರೀರಾಮದೇವರ ಪ್ರಾಣವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಶ್ರೀರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ
ಇದು ಸಂಭ್ರಮಾಚರಣೆ.
ನಮ್ಮ ಕ್ಷೇತ್ರದ ಹಲವಾರು ಗ್ರಾಮಗಳಲ್ಲಿ, ಹಲವಾರು ಬಡಾವಣೆಗಳಲ್ಲಿ, ಹಲವಾರು ವೃತ್ತಗಳಲ್ಲಿ ಶ್ರೀರಾಮನ ಭಾವಚಿತ್ರ ಇಟ್ಟು ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಂಡಿದ್ದಾರೆ. ನಾನು ಸಹ ಎಲ್ಲ ಕಡೆಗಳಲ್ಲಿ ಭಾಗವಹಿಸ್ತೇನೆ.
ಸರ್, ಸುಮಾರು ಐನೂರು ವರ್ಷದ ಇತಿಹಾಸ. ಸೊ ರಾಮ ಮಂದಿರ ಮತ್ತೆ ಪುನರ್ ನಿರ್ಮಾಣ ಆಗ್ತಿದೆ, ನಾಳೆ ಅದರ ಪಟ್ಟಾಭಿಷೇಕ ಕೂಡ ಆಗ್ತಿದೆ. ಸೊ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಸುಮಾರು ಐನೂರು ವರ್ಷಗಳಿಂದ ನಮ್ಮ ದೇಶದ ಅಯೋಧ್ಯೆ ಎಂಬ ಪುಣ್ಯ ಸ್ಥಳದಲ್ಲಿ ಶ್ರೀರಾಮ ದೇವರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಾಗೂ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ನಾಳೆ ನೆರವೇರ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಪ್ರಜೆಗಳ ಪುಣ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸುಮಾರು ಹದಿನಾರು ರಾಜ್ಯಗಳಲ್ಲಿ ಆಲ್ರೆಡಿ ರಜೆ ಘೋಷಣೆ ಮಾಡಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಇವತ್ತು ರಜೆ ಘೋಷಣೆ ಮಾಡಿಲ್ಲ.
ಮಾಡುವಂಥ ಸಾಧ್ಯತೆಗಳಿದೆ, ನೋಡೋಣ, ಕಾಯ್ದು ನೋಡೋಣ.
ಕಾಂಗ್ರೆಸ್ ಅವರು ಎಲ್ಲೋ ಒಂದು ಕಡೆ ರಾಮ ಮಂದಿರ ವಿರೋಧಿಸ್ತಾರೆ ಸರ್, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಏನು ಅಲ್ಲೇ ಹೋಗ್ಬೇಕಾ ರಾಮ ಅಂತ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಹೋಗಿ ಹೇಳ್ತಾರೆ.
ಇಲ್ಲಿ ಅವ್ರವ್ರ ಭಾವನೆಗಳನ್ನ ಅವ್ರವ್ರು ವ್ಯಕ್ತಪಡಿಸ್ತಾರೆ, ಅದು ಸರಿ ತಪ್ಪು ಅಂತ ಹೇಳಿ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಶ್ರೀರಾಮನೇ, ಶ್ರೀರಾಮ ದೇವರೇ ನಿರ್ಧಾರ ಮಾಡ್ತಾರೆ ಅದನ್ನು. ಒಟ್ಟಾರೆ ಹೇಳ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಸುಮಾರು ಐನೂರು ವರ್ಷ ವರ್ಷಗಳಿಂದ ಅಯೋಧ್ಯೆ ಎಂಬ ಪುಣ್ಯ ಸ್ಥಳದಲ್ಲಿ ಶ್ರೀರಾಮದೇವರ ಪ್ರಾಣವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಶ್ರೀರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ಬಾಕಿ ಇತ್ತು. ನಾಳೆ ನೆರವೇರ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಪ್ರಜೆಗಳ ಪುಣ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು
ನಾಳೆ ತಾವು ಯಾವ ರೀತಿ ಆಚರಿಸ್ಕೊಂಡಿದ್ದೀರಾ ಸರ್?
ನಮ್ಮ ಕ್ಷೇತ್ರದ ಹಲವಾರು ಗ್ರಾಮಗಳಲ್ಲಿ, ಹಲವಾರು ಬಡಾವಣೆಗಳಲ್ಲಿ, ಹಲವಾರು ವೃತ್ತಗಳಲ್ಲಿ ಶ್ರೀರಾಮನ ಭಾವಚಿತ್ರ ಇಟ್ಟು ಪೂಜೆ ಮಾಡುವಂಥ ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಂಡಿದ್ದಾರೆ.
ಸಂಭ್ರಮಾಚರಣೆ,
ನಾನು ಸಹ ಎಲ್ಲ ಕಡೆಗಳಲ್ಲಿ ಭಾಗವಹಿಸ್ತೇನೆ.
ಇಲ್ಲಿ ಈ ಭಾಗದಲ್ಲಿ ಎಷ್ಟು ಜನ ಸೇರ್ಬೋದು, ತಾವೆಲ್ಲ ಯಾವ ಥರ ಏರ್ಪಡಿಸ್ಕೊಂಡಿದ್ದೀರಾ ಸರ್?
ಅಂದರೆ ಈ ಭಾಗ ಅಂತೇಳಿ ಒಂದೇ ಸ್ಥಳದಲ್ಲಿ ಯಾರೂ ಸೇರೋದಿಲ್ಲ, ಆ ಥರ ಕಾರ್ಯಕ್ರಮ ಯಾವುದೂ ಆಯೋಜನೆ ಮಾಡಿಲ್ಲ.
ಓಕೆ ಓಕೆ.
ಅಲ್ಲಲ್ಲೇ ಅಲ್ಲಲ್ಲೇ ಶ್ರೀರಾಮ ಭಕ್ತರು ಇರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲಿ, ಬಡಾವಣೆಗಳಲ್ಲಿ, ಕೆಲವೊಂದು ವೃತ್ತಗಳಲ್ಲಿ, ಕೆಲವೊಂದು ಬಸ್ ನಿಲ್ದಾಣಗಳಲ್ಲಿ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ನಮ್ಮನ್ನು ಸಹ ಆಹ್ವಾನಿಸಿದ್ದಾರೆ. ನಾವು ನಮ್ಮ ಸಂಪೂರ್ಣ ಸಹಕಾರವನ್ನು ಕೊಟ್ಟು, ಭೇಟಿ ಕೊಟ್ಟು ಶ್ರೀರಾಮದೇವರ ಪ್ರಾರ್ಥನೆಯನ್ನು ಮಾಡಿ ಬರ್ತೇವೆ.
ನಮ್ಮ ಎಲ್ಲ ವೀಕ್ಷಕರು.
ಸನ್ಮಾನ್ಯ ಪ್ರಧಾನಮಂತ್ರಿಗಳ ಕರೆಯಂತೆ ನಮ್ಮ ದೇಶದ ಎಲ್ಲ ಮಹಾಜನತೆ ಆ ಒಂದು ಕಾರ್ಯಕ್ರಮವನ್ನು ಖಂಡಿತ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.